ಸರ್ಕಾರದ ಇಚ್ಛಾಶಕ್ತಿಯಿಂದಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಅನುದಾನ - ಡಾ ಎನ್ ಟಿ ಶ್ರೀನಿವಾಸ್ ಹೇಳಿಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಸರ್ವತೋಮುಖ ಏಳಿಗೆಗಾಗಿ ಸರ್ಕಾರ ಹೆಚ್ಚು ಒತ್ತು ನೀಡ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಇಚ್ಛಾಶಕ್ತಿಯಿಂದಾಗಿ ಕೂಡ್ಲಿಗಿ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಅನುದಾನ ಒದಗಿ ಬರ್ತಾ ಇದೆ ಅಂತ ಜನಪ್ರಿಯ ಶಾಸಕರು ಹೇಳಿದರು. ಜೂನ್ 9ರಂದು ಕ್ಷೇತ್ರದ ವಿವಿಧ ಗ್ರಾಮಗಳ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕ್ಷೇತ್ರದಲ್ಲಿ ದಶಕಗಳಿಂದ ನೆನೆಗುದಿಗೆ ಬಿದ್ದಂಥ ಗ್ರಾಮೀಣ ಜನರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುವ ಮೂಲಕ ಇತಿಹಾಸ ಸೃಷ್ಟಿ ಮಾಡಿದೆ ಅಂತ ಹೇಳಿದರು. ನಾನು ನಿಮ್ಮೆಲ್ಲರ ಕೆಲಸ ಮಾಡುವ ನಿಟ್ಟಿನಲ್ಲಿ ಸಾಗ್ತಾ ಇದ್ದೇನೆ. ಜನರ ತೊಂದರೆಗಳನ್ನು ಗಮನಿಸಿ ಅಗತ್ಯಕ್ಕೆ ಅನುಗುಣವಾಗಿ ಕ್ಷೇತ್ರದ ಪ್ರತಿ ಗ್ರಾಮಗಳ ಊರು ಕೇರಿಗಳನ್ನು ಸುತ್ತುತ್ತಾ ಇದ್ದೇನೆ. ಜನಸಾಮಾನ್ಯರಿಗೆ ನಾನು ಪ್ರತಿದಿನ ಸಿಗುವುದರಿಂದ ನನ್ನ ಬಳಿ ಬಂದು ಸಮಸ್ಯೆಗಳನ್ನು ಹೇಳ್ತಿದ್ದಾರೆ. ಸಮಸ್ಯೆಗಳಿಗೆ ಆದ್ಯತೆಯ ಮೇರೆಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತಿದ್ದೇನೆ ಅಂತ ಎಂದರು. ಶಾಸಕರು ಚಾಲನೆ ನೀಡಿದ ಕಾಮಗಾರಿಗಳ ವಿವರ. 20ನೇ ವಾರ್ಡಿನ ಗೋವಿಂದಗಿರಿ ತಾಂಡದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ನಿರ್ಮಾಣ, ಹರವದಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ನಿರ್ಮಾಣ, ಎ. ದಿಬ್ಬದಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ನಿರ್ಮಾಣ, ಇನ್ನು ನಾಗರಹುಣಸೆ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ನಿರ್ಮಾಣ, ಇನ್ನು ಕುದುರೆಡವು ಗೊಲ್ಲರಹಟ್ಟಿ ಗ್ರಾಮದ ಸರ್ಕಾರಿ ಶಾಲೆ ಕೊಠಡಿ ನಿರ್ಮಾಣ ಕಾಮಗಾರಿ, ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮತ್ತು ಶ್ರೀಕಂಠಾಪುರ ತಾಂಡದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಠಡಿ ನಿರ್ಮಾಣ, ಇನ್ನು ಶ್ರೀಕಂಠಾಪುರ ತಾಂಡದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಠಡಿ ನಿರ್ಮಾಣ, ಮಹದೇವಪುರ ಅಂಗನವಾಡಿ ಕ್ಷೇತ್ರದ ಕೇಂದ್ರದ ಕಟ್ಟಡ ನಿರ್ಮಾಣ, ಇನ್ನು ಬೋರೈನಹಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ನಿರ್ಮಾಣ, ಅದೇ ರೀತಿಯಾಗಿ ಕೆ ರಾಯಪುರದ ಗ್ರಾಮದ ಅಂಗನವಾಡಿ ಕೇಂದ್ರ ಕಟ್ಟಡ ನಿರ್ಮಾಣ ಮತ್ತು ಕೆ ರಾಯಪುರ ಗ್ರಾಮದಲ್ಲಿ ಸಿಸಿ ರಸ್ತೆ ನಿರ್ಮಾಣ, ಈ ಒಟ್ಟು 12 ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗ, ಜಮರ್ಲಿ ಮತ್ತು ಗೋಡೆಕೋಟೆ, ಅಪ್ಪೇನಹಳ್ಳಿ ಗ್ರಾಮದ ಪಂಚಾಯಿತಿಗಳ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು, ಮುಖಂಡರು, ಗ್ರಾಮಸ್ಥರು ಭಾಗಿಯಾಗಿದ್ದರು.
26 ಅಂಗನವಾಡಿಗಳಿದ್ದಾವೆ, ಅರ್ಥ ಆಯ್ತಾ? ನಾವು ನಿಜವಾಗ್ಲೂ ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ, ನಿಮ್ಮ ಗಮನಕ್ಕಿರಲಿ, ಅರ್ಥ ಆಯ್ತಾ? ನಮಗೇನು ಬೇರೆ ಕೆಲಸನೇ ಇಲ್ಲ, ಇದೇ ಕೆಲಸ 24 ಗಂಟೆ. ಬೆಳಗ್ಗೆ ರಾತ್ರಿ ಆದರೂ 10 ಗಂಟೆಗೆ ಫೋನ್ ಮಾಡ್ತೀನಿ, ಬೆಳಗ್ಗೆ 6 ಗಂಟೆಗೂ ಮಾಡ್ತೀನಿ. ಫೋನ್ ಮಾಡಲಿಲ್ಲ ಅಂದರೆ ವಾಟ್ಸಪ್ಪಲ್ಲಿ 100 ಸರಿ ಮೆಸೇಜ್ ಕಳಿಸ್ತೀನಿ, ಈ ಊರಿಂದ ಏನಾಯಿತು, ಇಲ್ಲಿದೇನಾಯಿತು, ಇಲ್ಲಿದೇನಾಯಿತು ಅಂತ. ಶಿವಣ್ಣವರು 100 ಸರಿ ಹೇಳ್ಯಾರ ನಿಮ್ಮ ಶೌಚಾಲಯಕ್ಕೆ, ಅರ್ಥ ಆಯ್ತಾ? ಎಲ್ಲಿ ಮೇಡಮ್ ಎಲ್ಲಿ ಅವ್ರು ಎಷ್ಟು ಸರಿ ಕೇಳಿದ್ದಾರೆ. ನಿಜವಾಗ್ಲೂ ಸಮಾಜಕ್ಕೆ ಒಂದು ಕಳಂಕ, ಅವಮಾನ, ಒಂದು ಹೆಣ್ಣುಮಕ್ಕಳಿಗೆ ಶೌಚಾಲಯ ಕಲ್ಪಿಸಲಿಲ್ಲ ಅಂತಂದ್ರೆ. ಅರ್ಥ ಆಯ್ತಾ? ನೀವು ಶಾಲೆ ಆಸ್ಪತ್ರೆ ಬಗ್ಗೆ ನೀವು ಕೇಳೋದೇ ಬೇಡ. ಎಲ್ಲದನ್ನು ಇವತ್ತು ಇಷ್ಟೊತ್ತವರೆಗೂ DC ಆಫೀಸಲ್ಲಿ ಅದನ್ನೇ ಚರ್ಚೆ ಮಾಡಿ ಬಂದಿದ್ದು. ಅರ್ಥ ಆಯ್ತಾ? ನಿಮ್ಮ ತಾಳ್ಮೆನ ಜಾಸ್ತಿ ಪರೀಕ್ಷೆ ಮಾಡಲ್ಲ. ಇವಕ್ಕೆಲ್ಲ ನೀಟಾಗಿ ಸರಿಯಾಗಿ ಕರೆಕ್ಟಾಗಿ ಪ್ಲಾನ್ ಮಾಡ್ಕೋಬೇಕಾಗ್ತದೆ. ಪ್ಲಾನ್ ಮಾಡ್ಕೊಂಡು ಆಮೇಲೆ ಎಕ್ಸಿಕ್ಯೂಟ್ ಮಾಡಬೇಕಾಗ್ತದೆ, ಅನುಷ್ಠಾನಗೊಳಿಸ್ಬೇಕಾಗ್ತದೆ. ಅದಕ್ಕೋಸ್ಕರ ಸೊ 220, 210 ಹಳ್ಳಿ ಇದಾವೆ, ಆಯಿತಾ? 210 ಹಳ್ಳಿಲಿ, ಅರ್ಥ ಆಯ್ತಾ? ನೀವು ಯೋಚನೆ ಮಾಡಿ, ಇವತ್ತು ಇನ್ನೂ 10 ಹಳ್ಳಿಗೆ ಹೋಗ್ಬೇಕು ನಾವು, ಅರ್ಥ ಆಯ್ತಾ? ಒಂದು 220 ಹಳ್ಳಿಲಿ ನೀವೇ ಒಂದು ಸರಿ ಇಲ್ಲಿಗೆ ಬಂದು ಇನ್ನೊಂದು ಸರಿ ಬರೋಕ್ಕೆ ನಮಗೆ 6 ತಿಂಗಳು ಬೇಕಾಗ್ತದೆ. ಯಾಕಂದರೆ ಅಷ್ಟು ಕೆಲಸ ಇರ್ತದೆ. ವಾರಕ್ಕೆ 2 ದಿವಸ ಬೆಂಗಳೂರಿಗೆ ಹೋಗ್ಬೇಕಾಗ್ತದೆ, ಮೀಟಿಂಗ್ಗಳಿರ್ತವೆ. ಮತ್ತು ಮದುವೆಗಳು ಬಿಡಂಗಿಲ್ಲ, ಜಾತ್ರೆಗಳು ಬಿಡಂಗಿಲ್ಲ, ನಾಮಕರಣ ಬಿಡಂಗಿಲ್ಲ, ಸತ್ತಾಗ ಬಿಡಂಗಿಲ್ಲ, ಹುಟ್ಟಿದಾಗ ಹೋಗ್ಬೇಕು, ಅರ್ಥ ಆಯ್ತಾ? ಇವೆಲ್ಲ ಮಾಡಿ ಸ್ವಲ್ಪ ಏನೋ ಒಂದು ಸ್ವಲ್ಪ ಟೈಮ್ ಸಿಕ್ಕರೆ ಮಲ್ಕೋಬೇಕು.
ಸ್ವಲ್ಪ ಗಾಳಿ ಬರೋಂಗಿಲ್ಲ, ಕರೆಂಟ್ ತೆಗಿಯೋದು, ಮಕ್ಕಳು ಬರೋದಿಲ್ಲ.
ಆದರೆ ಊಟ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ, ಅರ್ಥ ಆಯ್ತು? ಇವೆಷ್ಟೆಲ್ಲ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ, ಅರ್ಥ ಆಯ್ತಾ?
ಯಾರಮ್ಮ ಬರಲ್ಲ.
ಇವೆಲ್ಲ ಗೋವಿಂದಗಿರಿ ಗೊಲ್ರಟ್ಟಿನ ಬಿಟ್ಟು ನಾವು ಬೇರೆ ಉದ್ಧಾರ ಮಾಡೋಕ್ಕಾಗ್ತದ? ಅರ್ಥ ಆಯ್ತಾ? ನೀವೆಲ್ಲ ನಮ್ಗೆ ಇಷ್ಟು ಸಹಕಾರ ಕೊಟ್ಟಿರಿ, ನಿಮ್ಮನ್ನು ಬಿಟ್ಟು ಏನೂ ಮಾತಾಡೋದಿಲ್ಲ. ಈಗ ಎಲ್ಲರ ಫೋನ್ ನಂಬರ್ಗಳಿಲ್ಲ, ಚಿತ್ತಣ್ಣ ನಂಬರ್ ಐತೆ, ರಾಘು ನಂಬರ್ ಐತೆ, ಆಯಿತಾ? ನಮ್ಮ ಕೌನ್ಸಿಲರ್ಸ್ ನಂಬರ್ ಇದ್ದಾವೆ, ಆಯಿತಾ? ಅಲ್ಲಿ ಅಧ್ಯಕ್ಷರು ಎಷ್ಟು ಜವಾಬ್ದಾರಿ ತಗೊಂಡಿದ್ದಾರೆ ನಿಮಗೋಸ್ಕರ, ದಿನ ದಿನ ಗೋಳಾಡ್ತಿರ್ತಾರೆ, ಅರ್ಥ ಆಯ್ತಾ? ಅಲ್ಲಿಗೆ ಬರ್ರಿ, ಇಲ್ಲಿಗೆ ಬರ್ರಿ ಅಂತದ್ದು ಎಲ್ಲ ಕಡೆ ನಾವು ತಿರುಗ್ತಾ ಇರ್ತೀವಿ, ಅರ್ಥ ಆಯ್ತಾ? ನೀವು ಸಾಮಾನ್ಯ ಜನರು ಇಲ್ಲಿ ಬಂದಾಗ ಕೇಳೋದು ನಮ್ಗೆ ನಿಜವಾಗ್ಲೂ ಖುಷಿ, ನಮ್ಗೆ ಯಾವ ಬೇಜಾರಿಲ್ಲ, ಅರ್ಥ ಆಯ್ತಾ?
ಸರಿ, ಇನ್ನೊಂದು ತಡಿ ಇರೋಣ, ಒಂದು ನಿಮಿಷ, ಒಂದು ನಿಮಿಷ
ಇದ್ರದ್ದು ಅದಕ್ಕೋಸ್ಕರ
ರೋಡ್ಗಳು ಆಗಿಲ್ಲ ಬಿಡ್ರಿ ನಮ್ಮ
ಕೇಳಿಸ್ಕ್ಯಾ.
ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ,
ಊರಾಗ.
ರೋಡ್ಗಳಲ್ಲಿ ರಾತ್ರಿ ಎಲ್ಲ ಕರೆಂಟ್ ಇರಲ್ಲ ಒಂದು ಟೈಮ್ನಲ್ಲಿ.
ಎಲ್ಲ ಟೆಂಡರ್ ಬಂದಿದ್ದಾವೆ.
ಕರೆಂಟ್ ಇರೋದಲ್ಲ, ಒಂದೊಂದು ದಿನ ಸೊಳ್ಳೆ ಕಡ್ಸಿ ಮಕ್ಕಂಡಿ ನಾವು.
ಇವು ಏನಂದ್ರೆ 4-5 ಕಡೆ ಹೋಗ್ತವೆ.
ಹಾಂ,
ತಡಿ, ಅದನ್ನೇ
ಗುಲ್ಬರ್ಗಕ್ಕೆ ಫಸ್ಟ್
ಸ್ವಾಮಿ, ಈಗ ನೀವು ಹೇಳ್ತೀರಿ.
ಮಾತಾಡ್ತಿರೋದು.
ಕೂಡ್ಲಿಗಿಂದ ಹೊಸಪೇಟೆಗೆ ಹೋಗ್ಬೇಕು DC ಹತ್ರ, ಆಮೇಲೆ ಗುಲ್ಬರ್ಗಕ್ಕೆ ಹೋಗ್ಬೇಕು, ಅಲ್ಲಿ ಕಮಿಷನರ್ ಇರ್ತಾರೆ, ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಹೋಗಿ ಸೆಕ್ರೆಟರಿಗಳಿಗೆ ಹೋಗಿ ಅದೇ ದಾರಿಲಿ ವಾಪಸ್ ಬರ್ಬೇಕು.
ಶಾಲೆದು ಇರಲ್ಲ ಕರೆಂಟ್ಗಳು, ರಾತ್ರಿ ಎಲ್ಲ ಕರೆಂಟ್ ಇರಲ್ಲ. ಸ್ವಲ್ಪ ಗಾಳಿ ಬಂದ್ರೆ ತೆಗಿಯೋದು, ಮಳೆ ಬಂದರೆ ಒಂದು ಸ್ವಲ್ಪ ತೆಗಿಯೋದು, ಮತ್ತು ಇವಾಗ ಕರೆಂಟ್ ಹೋಗಿ ಮತ್ತೆ 8-9 ಗಂಟೆಗೆ ಹಾಕ್ತಾರೆ ಕರೆಂಟ್ಗಳು.
ಇವೆಲ್ಲ ಮಾಡೋಕ್ಕೆ 4ರಿಂದ 6 ತಿಂಗಳಾಗ್ತದೆ. ಇದು ಅವರೆಲ್ಲ ಕ್ವೈರಿ ಕ್ವಶನ್ ಹಾಕ್ತಾರೆ, ಇದೇನಕ್ಕೆ ಹಿಂಗೆ, ಇದೇನಕ್ಕೆ ಹಿಂಗೆ, ಇದ್ರ ನಿಂತಿಲ್ಲ. ಅದೆಲ್ಲ ಕರೆಕ್ಟಾಗಿ ಫಿಟ್ ಮಾಡೋಕ್ಕೆ ಇದೆಲ್ಲ ಮಾಡೋದಿಷ್ಟೇ. ನಂಬಿಕೆ ಕೊರತೆಯಿಂದ ಇದೆಲ್ಲ ಸಮಸ್ಯೆ ಆಗ್ತದೆ, ಅರ್ಥ ಆಯ್ತಾ? ನೀನು ನಿಜ ಹೇಳಿ, ನಾನು ನಿಜ ಹೇಳಿ, ಎಲ್ಲ.